ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಅಂದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅದೇ ರೀತಿ ಪಿ ಎಂ ವಿಶ್ವಕರ್ಮ ಯೋಜನೆದು ಈ ಒಂದು ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದಾರೆ. ಒಂದು ಸ್ವಯಂ ಮಿಷಿನ್ ಆಗಿರ್ಬೋದು, ಅಂದರೆ ಟೈಲರಿಂಗ್ ಮಿಷಿನ್ ಆಗಿರ್ಬೋದು. ಅದಕ್ಕೆ ನೀವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕಿಸ್ಕೊಂಡಿರ್ತೀರೋ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಹದಿನೈದು ಸಾವಿರ ರೂಪಾಯಿಗೆ ಹೊಸ ಹೊಸ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲಿ ತಗೊಳ್ಬೇಕು, ಯಾವಾಗ ತಗೊಳ್ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಇನ್ನು ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಈ ವಿಡಿಯೋ ಶುರು ಮಾಡೋಣ. ಚಿತ್ರ ಮೊದಲನೇ ಪಾಯಿಂಟ್, ಪಿ ಎಂ ವಿಶ್ವಕರ್ಮ ಯೋಜನೆಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ, ಆ ಟ್ರೈನಿಂಗನ್ನು ಅಟೆಂಡ್ ಮಾಡಿದ್ರೆ, ಅರ್ಥ ಆಯ್ತಾ? ಈಗ ಅಪ್ಲಿಕೇಶನ್ ಹಾಕ್ಸಿರ್ತೀರ, ಇನ್ನೂ ಎಷ್ಟೋ ಜನ ಟ್ರೈನಿಂಗನ್ನು ಅಟೆಂಡ್ ಮಾಡಿರೋದಿಲ್ಲ. ಟ್ರೈನಿಂಗ್ ಯಾರು ಅಟೆಂಡ್ ಮಾಡಿರ್ತಾರೋ, ನಿಮಗೆ ಸರ್ಟಿಫಿಕೇಟ್ ಯಾರು ತೊಗೊಂಡಿರ್ತಾರೋ, ಅದೇ ರೀತಿ I D card certificate ಯಾರು ಕೊಟ್ಟಿರ್ತಾರೋ ಅಂಥವ್ರಿಗೆ ಮಾತ್ರ ಈ ಒಂದು ಕಿಟ್ ಬರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಕಿಟ್ ಅವ್ರಿಗಿಷ್ಟ ಬಂದಿರೋದೇನು ಕೊಡೋದಿಲ್ಲ, ಅರ್ಥ ಆಯ್ತಾ? ನಿಮ್ಗೆ ಏನು ಇಷ್ಟನೋ ಅದನ್ನೇ ನೀವು ಬುಕ್ ಮಾಡ್ಕೊಳ್ಬೋದು, ಅರ್ಥ ಆಯ್ತಾ? ಆ ಒಂದು ಕಿಟ್ಗಳನ್ನೇ ನಿಮಗೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನಿಮಗೇನಾದರೂ ಇದರಲ್ಲಿ ಆಸಕ್ತಿ ಇದ್ದರೆ, ಕಿಟ್ ತೊಗೊಳ್ಬೇಕು ಅಂದ್ಕೊಂಡಿದ್ರೆ, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ರೆ, ನಿಮ್ಮ ಹತ್ರದಲ್ಲಿರುವಂಥ ಒಂದು ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಮೈನ್ ಇಂಪಾರ್ಟೆಂಟ್ ಆಗಿರುವಂಥ ಒಂದು ದಾಖಲಾತಿಗಳಾಗಿರ್ಬೋದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಅರ್ಥ ಆಯ್ತಾ? ಇಷ್ಟು ಮೂರು ಡಾಕ್ಯುಮೆಂಟ್ಸ್ ಕಂಪಲ್ಸರಿ ಆಗಿರಬೇಕು. ಪಾನ್ ಕಾರ್ಡ್ ಹಾಕಿದ್ರು ತುಂಬ ಒಳ್ಳೇದು, ಅರ್ಥ ಆಯ್ತಾ? ಪಾನ್ ಕಾರ್ಡ್ ಇದ್ದರೆ ಹಾಕಿ, ಇಲ್ಲಾಂದ್ರೆ ಏನೋ ಕಂಪಲ್ಸರಿ ಏನಲ್ಲ, ಅರ್ಥ ಆಯ್ತಾ? ಇಷ್ಟು ದಾಖಲಾತಿಗಳನ್ನ ತಗೊಂಡು ನೀವೇ ಹೋಗ್ಬೇಕು, ಅರ್ಥ ಆಯ್ತಾ? ಯಾಕೆ ಅಂದ್ರೆ ಬಯೋಮೆಟ್ರಿಕ್ ಅಂದರೆ ಹೆಬ್ಬೆಟ್ಟು ಕೊಡಬೇಕಾಗುತ್ತೆ. ಹೋಗಿ ಹೆಬ್ಬೆಟ್ಟು ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ ಆದ ನಂತರ ನೀವು ಅರ್ಜಿನ ಅಂದ್ರೆ ನೆಕ್ಸ್ಟು ಒಂದು ಟ್ರೈನಿಂಗ್ಗೆ ಅಟೆಂಡ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ತಾರೆ ನಿಮ್ಮನ್ನೇ. ಟ್ರೈನಿಂಗ್ಗೆ ನೀವು ಅಟೆಂಡ್ ಮಾಡಿ ಆಗಿದ ತಕ್ಷಣ ತರಬೇತಿಗಳನ್ನು ಕೊಟ್ಟು ಆದ ನಂತರ ನಿಮಗೆ ಒಂದು ಕಿಟ್ಟನ್ನು ಪರ್ಚೇಸ್ ಮಾಡುವಂಥ ಒಂದು ಮಾಡ್ಬೋದು, ಪರ್ಚೇಸನ್ನು ಮಾಡ್ಬೋದು ಆರಾಮಾಗಿ. ಯಾವುದೇ ರೀತಿ ತೊಂದರೆಗಳು ಸಮಸ್ಯೆಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಯಾವ ರೀತಿ ಕಿಟ್ಗಳನ್ನು ಪರ್ಚೇಸ್ ಮಾಡಬೇಕು, ಕಿಟ್ಗಳು ಪರ್ಚೇಸ್ ಮಾಡಬೇಕು ಅಂದರೆ ಏನಾದರೂ ಕಂಡೀಷನ್ಸ್ಗಳಿದಾವ ಅಥವಾ ಎಷ್ಟು ಬಜೆಟ್ ಒಳಗಡೆ ಕಿಟ್ಗಳನ್ನು ಪರ್ಚೇಸನ್ನು ಮಾಡ್ಬೋದು. ಮೈನಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಪಿ ಎಂ ವಿಶ್ವಕರ್ಮ ಯೋಜನೆ ವೆಬ್ಸೈಟ್ ಇದೆ ಅಲ್ಲ, ಆ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಲಾಗಿನ್ ಆಗಿದ ತಕ್ಷಣ ಮೈನಾಗಿ ಅಲ್ಲಿ ಒಂದು ಹೆಡ್ಡಿಂಗಲ್ಲಿ ಒಂದು ಕಿಟ್ ವಿತರಣೆ ಅಂದರೆ ಫ್ರೀ ಕಿಟ್ ಅಂತ ತೋರಿಸ್ತಿರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ಒಂದು ಐಟಮ್ಗಳು ಬೇಕು, ಯಾವ ಒಂದು ಪ್ರಾಡಕ್ಟ್ಗಳು ಬೇಕು, ಯಾವ ಒಂದು ಮಿಷನ್ಸ್ಗಳು ಬೇಕು, ನಿಮ್ಮ ನಿಮಗೆ ಅಲ್ಲಿ ಒಂದು ಕ್ಲಿಕ್ ಮಾಡಿ ಬುಕ್ ಮಾಡಿ ತರಿಸ್ಕೊಳ್ಳುವಂಥ ಒಂದು ಪ್ರಯತ್ನ ನೀವು ಮಾಡಬಹುದು, ಅರ್ಥ ಆಯ್ತಾ? ನಿಮಗೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಫ್ರೀಯಾಗಿ ಕಿಟ್ಗಳನ್ನು ವಿತರಣೆ ಮಾಡ್ತಾರೆ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಲೇಡೀಸ್ಗಳಿಗಾದರೆ ನೀವೇನಾದರೂ ಟೈಲರಿಂಗ್ ಏನಾದರೂ ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ರೆ ನಿಮಗೆ ಒಂದು ಟೈಲರಿಂಗ್ ಸಂಬಂಧಪಟ್ಟಿರೋ ಹಾಗೇನೆ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಮಿಷಿನ್ಸ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಒಂದು ವಸ್ತುಗಳಾಗಿರ್ಬೋದು, ಅರ್ಥ ಆಯ್ತಾ? ನೀವು ಯಾವುದನ್ನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಮಿಷಿನು ಬೇಕಾದರೂ ಪರ್ಚೇಸನ್ನು ಮಾಡಬಹುದು. ಅವರೇ ಫ್ರೀಯಾಗಿ ನಮ್ಮ ಸರ್ಕಾರದಿಂದ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸಿಕ್ಕಾಪಟ್ಟೆ ಜನ ಇನ್ನೂ ಟ್ರೈನಿಂಗ್ ಅಟೆಂಡ್ ಮಾಡಿಲ್ಲ. ಅದೇ ರೀತಿ ಟ್ರೈನಿಂಗ್ ಅಟೆಂಡ್ ಮಾಡೋದಕ್ಕೆ ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ, ಎಲ್ಲಿ ಟ್ರೈನಿಂಗ್ ಅಟೆಂಡ್ ಮಾಡಬೇಕು. ಅದೇ ರೀತಿ ಇನ್ನೂ ಅಪ್ರೂವಲ್ ಆಗಿಲ್ಲ, ರಿಜೆಕ್ಟ್ ಆಗಿದೆ, ಅಥವಾ D F O pending, D M pending, U B L pending ಏನೇನು ತೋರಿಸ್ತಿದೆ ಸರ್, ಇದಕ್ಕೆಲ್ಲ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತ ಸಿಕ್ಕಾಪಟ್ಟೆ ಜನ ಕಾಮೆಂಟ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಮೈನ್ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇವಾಗ ಮೈನ್ ಆಗಿ, ಅರ್ಥ ಆಯ್ತಾ, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಯಾರೆಲ್ಲ ಹಾಕ್ಸಿರ್ತಿರೋ ಅಂಥವ್ರದ್ದೆಲ್ಲ ಅಪ್ರೂವಲ್ ಆಗ್ತದೆ, ಅರ್ಥ ಆಯ್ತಾ? ಡಿ ಎಫ್ ಒ ಪೆಂಡಿಂಗ್ ಅಂತಿದ್ರೆ ಅಪ್ರೂವಲ್ ಮಾಡ್ತಿದ್ದಾರೆ ವೆರಿಫಿಕೇಷನ್ ಮಾಡಿಬಿಟ್ಟು, ಡಿ ಎಂ ಪೆಂಡಿಂಗ್ ಅದನ್ನು ಸಹ ಅಪ್ರೂವಲ್ ಮಾಡ್ತಾ ಇದ್ದಾರೆ, ಯು ಬಿ ಎಲ್ ಅಪ್ರೂವಲ್ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ನಿಮ್ಗೇನಾದರೂ ತಾಳ್ಮೆ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಹತ್ರದಲ್ಲಿರೋ ಒಂದು ಪಂಚಾಯತಿಗಳಿಗೆ ವಿಸಿಟ್ ಮಾಡಿ ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು. ನೀವು ಒಂದು ನಿಮ್ಮ ತಾಲೂಕು ಲೆವೆಲಲ್ಲಿ ಅಂದರೆ ನಿಮ್ಮ ಪಂಚಾಯತಿಗಳಲ್ಲಿ ಪಂಚಾಯತಿ ಲೆವೆಲ್ಗಳಲ್ಲಿ ನೀವು ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು ನೀವಾಗ ನೀವೇ. ಆನಂತರ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟು ವೆರಿಫಿಕೇಷನ್ ಮಾಡಿ ಅಪ್ರೂವಲ್ ಮಾಡಬೇಕಾ ಬೇಡವಾ ಅಂತ ಅವರು ಡಿಸಿಷನ್ ತಗೊಳ್ತಾರೆ, ಅರ್ಥ ಆಯ್ತಾ? ನಿಮ್ಮ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡ್ತಾರೆ. ನಿಮಗೆ ಇದಕ್ಕೆ ಪಿ ಎಂ ವಿಶ್ವಕರ್ಮ ಯೋಜನೆ ಕೆಲಸಗಳನ್ನು ನೀವೇನಾದರೂ ಮಾಡ್ತಿದ್ದೀರಾ ಅಥವಾ ಮಾಡ್ತಿಲ್ವಾ, ಬೇರೆ ಕೆಲಸ ಮಾಡ್ಕೊಂಡು ಇದಕ್ಕೆ ಸುಮ್ಮ ಸುಮ್ಮನೆ ಅರ್ಜಿ ಹಾಕ್ಕೊಂಡಿದ್ದೀರಾ, ಬರೀ ಲೋನ್ ಪರ್ಪಸ್ಗೋಸ್ಕರ, ಕಿಟ್ಗೋಸ್ಕರ, ಒಂದು ಪೇಮೆಂಟ್ಗೋಸ್ಕರ ನೀವೇನಾದ್ರು ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ರೆ ದಯವಿಟ್ಟು ಅದು ಅಂಥವನ್ನೆಲ್ಲ ವೆರಿಫಿಕೇಷನ್ ಮಾಡ್ತಾರೆ, ಅರ್ಥ ಆಯ್ತಾ? ಫ್ರಾಡ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಇನ್ನೇನಾದರೂ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಕ್ಲಿಯರಾಗಿ ವೆರಿಫಿಕೇಷನ್ ಮಾಡಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಒಬ್ಬೊಬ್ಬರಿಗೆ ಅಪ್ರೂವಲನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರೆಸೆಂಟ್ ಈಗ ಅಪ್ರೂವಲ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ಅಪ್ರೂವಲ್ ಮಾಡ್ತಾ ಇದ್ದಾರೆ. ನಿಮಗೂ ಸಹ ಇನ್ನೂ ಅಪ್ರೂವಲ್ ಆಗಿಲ್ಲ ಅಂದರೆ ಕೂಡಲೇ ವಿಸಿಟ್ ಮಾಡಿ, ಪಂಚಾಯಿತಿ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ವಿಸಿಟ್ ಮಾಡಿ ನೀವು ಅಪ್ರೂವಲ್ ಆಗಿದೆಯಾ ಅಥವಾ ಆಗಿಲ್ವಾ, ಅಥವಾ ಏನಾದರೂ ಟ್ರೈನಿಂಗ್ ಸೆಂಟ್ರು ಇನ್ನೂ ಸಹ ನಮಗೆ ಸೆಲೆಕ್ಷನ್ ಆಗಿದೆಯಾ ಆಗಿಲ್ವಾ ಅನ್ನೋದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ದಯವಿಟ್ಟು ಟ್ರೈನಿಂಗ್ ಯಾರೆಲ್ಲ ಅಟೆಂಡ್ ಮಾಡ್ತಿಲ್ವೋ ಟ್ರೈನಿಂಗ್ ಅಟೆಂಡ್ ಮಾಡಿ. ಟ್ರೈನಿಂಗ್ ಅಟೆಂಡ್ ಮಾಡೋದ್ರಿಂದ ನಿಮಗೆ ಸರ್ಟಿಫಿಕೇಟು ಸಹ ಸಿಗುತ್ತೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಹದಿನೈದು ಸಾವಿರ ರೂಪಾಯಿ ಕಿಟ್ಟು ಸಹ ಸಿಗುತ್ತೆ, ಸರ್ಟಿಫಿಕೇಟು ಸರ್ಕಾರದಿಂದ ಸಿಗುತ್ತೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸರ್ಟಿಫಿಕೇಟ್ ಆದಮೇಲೆ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಪೇಮೆಂಟು ಸಹ ಸಿಗುತ್ತೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟು ನಿಮಗೆ ಅನುಕೂಲಗಳು, ಇಷ್ಟು ನಿಮಗೆ ಬೆನಿಫಿಟ್ಸ್ಗಳು ಸಿಗುತ್ತೆ, ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ಕೂಡಲೇ ಇಮ್ಮಿಡಿಯೇಟ್ಲಿ ವಿಸಿಟ್ ಮಾಡಿ ನಿಮ್ಮ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗೆ ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ನಿಮಗೂ ಸಹ ತುಂಬ ಉಪಯುಕ್ತ ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನು ಭಾವಿಸಿದ್ದೀನಿ, ಅರ್ಥ ಆಯ್ತಾ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿಗೂ ಸಹ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ಸ್ಗಳಿದ್ದರೆ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಅದಕ್ಕೆ ನಾನು ರೀಪ್ಲೈ ಕೊಡುವಂಥ ಒಂದು ಪ್ರಯತ್ನ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.